ಹೊಸ ಬದಲಾವಣೆಯ ಗಾಳಿ ಬೀಸ್ತಾ ಇದೆ. ಆ ಗಾಳಿಯ ಅನುಭವ ಎಲ್ಲರಿಗೂ ಆಗ್ತಾ ಇದೆ, ಹೊಸ ಬದಲಾವಣೆಯ ಗಾಳಿಯ ಅನುಭವ. ಈ ಕ್ಷಣದಲ್ಲಿ ನಾವು ಕೋಲಾರ ಜಿಲ್ಲೆಯಲ್ಲಿ ಆಗ್ನೇಯ ಪದವೀಧರ ಕ್ಷೇತ್ರದ ಚುನಾವಣೆ ಎರಡು ಸಾವಿರದ ಇಪ್ಪತ್ತಾರು ಜೂನ್ನಲ್ಲಿ ನಡೆಯೋದಿದೆ. ಅದಕ್ಕೆ ಈಗಾಗಲೇ ಸಿದ್ಧತೆಗಳನ್ನು ಮಾಡಿಕೊಂಡು ನಮ್ಮ ಕೋಲಾರ ಜಿಲ್ಲೆಯ ಮಾಲೂರಿನಲ್ಲಿ ಸೇವೆ ಸಲ್ಲಿಸ್ತಾ ಇರುವಂಥ ಡಾಕ್ಟರ್ ಕೆ ನಾಗರಾಜ್ ಅವರನ್ನು ಜೆ ಡಿ ಯು ಪಕ್ಷದ ಅಭ್ಯರ್ಥಿಯಾಗಿ ನಾವು ಈಗಾಗಲೇ ಘೋಷಣೆ ಮಾಡಿದ್ದು, ಮುಂದಿನ ದಿನಗಳಲ್ಲಿ ರಾಜಕಾರಣದಲ್ಲಿ ಒಂದು ಪರಿವರ್ತನೆ ಬರಬೇಕಾಗಿದೆ, ಬದಲಾವಣೆ ಬರಬೇಕಾಗಿದೆ, ಆಡಳಿತದಲ್ಲಿ ಒಂದು ಹೊಸ ಗಾಳಿ ಬೀಸಬೇಕಾಗಿದೆ. ಭಾಳಷ್ಟು ಜನರನ್ನು ನಾವು ಭೇಟಿ ಮಾಡಿದಾಗ ಎಲ್ಲರೂ ಕೂಡ ಅವರ ಅಸಹಾಯಕತೆಯನ್ನು ನಾವು ಈಗ ಸದ್ಯಕ್ಕೆ ಒಂದು ಪಿ ಯು ಕಾಲೇಜಲ್ಲಿದ್ದೀವಿ. ಅದು ಅನುದಾನಿತ ಅಲ್ಲ, ಒಂದು ಪ್ರೈವೇಟ್ ಪಿ ಯು ಕಾಲೇಜಲ್ಲಿದ್ದೀವಿ. ಬೇರೆ ಯಾವುದೇ ಶಿಕ್ಷಣ ಸಂಸ್ಥೆಗಳು, ಪ್ರೈವೇಟ್ ಸಂಸ್ಥೆಗಳಿರ್ಬೋದು, ಗೌರ್ಮೆಂಟ್ ಸಂಸ್ಥೆಗಳಿರ್ಬೋದು, ಅಲ್ಲಿ ಹೋದಾಗ ಅವರ ಅಳಲನ್ನು ನಾವು ಕೇಳಿದಾಗ ಈ ಪ್ರೈವೇಟ್ ಸಂಸ್ಥೆಯವರು ನಮಗೇನೇ ಒಂದು ಸಣ್ಣ ಕೆಲಸ ಆಗಬೇಕು ಸರ್ಕಾರದಿಂದ ಅಂದರೂ ಕೂಡ ಅಪಾರವಾದ ಹಣ ಸುರಿಬೇಕಾಗತ್ತೆ ಅನ್ನೋಂಥ ಗೋಳನ್ನು ಅವ್ರು ಹೇಳ್ಕೊತಿದ್ದಾರೆ. ಗೌರ್ಮೆಂಟ್ ಕಾಲೇಜ್ಗಳು, ಗೌರ್ಮೆಂಟ್ ಶಿಕ್ಷಣ ಸಂಸ್ಥೆಗಳು, ಯಾವುದೇ ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ನಿಗೆ ಹೋದರೆ ಅವುಗಳ ಸ್ಥಿತಿ ನೋಡಿದರೆ ಭಾಳ ಕೆಟ್ಟದು ಅನಿಸುತ್ತೆ. ಅಷ್ಟು ಕೆಟ್ಟ ಸ್ಥಿತಿಯೊಳಗೆ ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ಗಳಿದ್ದಾವೆ. ಇದಕ್ಕೆಲ್ಲದಕ್ಕೂ ನಮ್ಮ ಆಡಳಿತ ವ್ಯವಸ್ಥೆಯಲ್ಲಿ ಒಂದು ಸಂಪೂರ್ಣ ಪರಿವರ್ತನೆ ಬರಬೇಕಾದದ್ದು ಅವಶ್ಯಕ ಅಂತಂದೇಳಿ ಹಣವೇ ಪ್ರಧಾನ ಆಗಿರುವಂಥ ಈಗಿರುವಂಥ ಚುನಾವಣೆಗಳು, ಹಣವೇ ಪ್ರಧಾನ ಆಗಿರುವಂಥ ಸರ್ಕಾರಗಳು, ಇದರಿಂದ ಹಣ ಪ್ರಧಾನದಿಂದ ಜೀವನ ಪ್ರಧಾನ ಆಲೋಚನೆಗಳಿಗೆ ನಾವೆಲ್ಲರೂ ಬರಬೇಕಾಗಿದೆ. ಹಾಗಾಗಿ ಮುಂದೆ ಬರುವಂಥ ಚುನಾವಣೆಯಲ್ಲಿ ನಾವು ಹಣ ಇಲ್ಲದೆ, ಹಣ ಖರ್ಚು ಮಾಡದೆ ನಾಗರಾಜ್ ಅವ್ರನ್ನ ಗೆಲ್ಸೋದಕ್ಕೆ ಏನು ಬೇಕೋ ಅದಕ್ಕೆ ಎಲ್ಲ ಪ್ರಜ್ಞಾವಂತರುಗಳನ್ನೂ ಕೂಡ ನಮ್ಮ ಪದವೀಧರಗಳನ್ನ ಎಲ್ಲರನ್ನೂ ಭೇಟಿ ಮಾಡಿ ಅವರ ಆಶೀರ್ವಾದವನ್ನು ನಾವು ಕೇಳ್ತಾ ಇದ್ದೀವಿ. ಅವರೆಲ್ಲರೂ ಪ್ರಜ್ಞೆಗೆ ಬರಬೇಕಾಗಿದೆ. ನಮ್ಮ ಪದವೀಧರರೆಲ್ಲರೂ ಪ್ರಜ್ಞೆಗೆ ಬಂದು ನಾವು ಹಣ ಇಲ್ಲದ ಒಂದು ಹಣ ಕೊಡದಂಥ ಒಬ್ಬ ವ್ಯಕ್ತಿಯನ್ನು ನಾವು ಗೆಲ್ಲಿಸ್ತೀವಿ ಅನ್ನೋದನ್ನು ಈ ಆಗ್ನೇಯ ಪದವೀಧರ ಕ್ಷೇತ್ರದಿಂದ ಒಂದು ಗೆಲ್ಲಿಸೋದಕ್ಕೆ ಎಲ್ಲ ಆಶ್ವಾಸನೆಗಳು ನನಗೆ ಈಗಾಗಲೇ ಭಾಳ ಒಂಥರ ಸಂತೋಷ ಆಗ್ತಿದೆ. ಈ ಥರದ ಆಶ್ವಾಸನೆಗಳು ಅವರಿಂದ ಬೆಂಬಲ ಸಿಗ್ತಾ ಇರುವಂಥದ್ದು ನಾವು ನಾಗರಾಜ್ ಅವ್ರನ್ನ ಮುಂದಿನ ದಿನಗಳಲ್ಲಿ ಅವ್ರನ್ನ ಈ ವಿಧಾನ ಪರಿಷತ್ತಿನ ಸದಸ್ಯರನ್ನಾಗಿ ನೋಡೋ ಅಂಥದ್ದನ್ನ ಈಗಲೇ ನಾವೆಲ್ಲರೂ ಪ್ರಾರಂಭ ಮಾಡಿದ್ದೀವಿ. ಎಲ್ಲರೂ ಕೂಡ ನಾಗರಾಜ್ ಅವ್ರನ್ನ ನಾವು ಈಗ ವಿಧಾನ ಪರಿಷತ್ತಿನ ಸದಸ್ಯರು ಅಂತಂದೇಳಿ ನೋಡೋವಂಥದ್ದು, ಗೌರವ ಕೊಡೋವಂಥ ಕೆಲಸವನ್ನು ನಾವು ಈಗಾಗಲೇ ಮಾಡ್ತಿದ್ದೀವಿ. ನಮ್ಮ ಮಾಧ್ಯಮದ ಎಲ್ಲರದ್ದು ಕೂಡ ಇದಕ್ಕೆ ಬೆಂಬಲ ಇರಲಿ ಅಂತ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.